ಜನಸಾಮಾನ್ಯರಲ್ಲಿ, ದುಡ್ಡಿಲ್ದೇ ಇರೋರ ಹತ್ರ ಅಥವಾ ರಾಜಕೀಯ ಬಲ ಇಲ್ಲದೆ ಇರೋರ ಹತ್ರ, ನಿರ್ಗತಿಕರಿಗೆ ಅವರಿಗೆಲ್ಲ ಒಂದು ಕಾನೂನಿನ ಮೇಲೆ ನಂಬಿಕೆ, ವಿಶ್ವಾಸ ಬಂದಿದೆ. ತಾತ ನೋಡಿದ್ರೆ ಮಾಜಿ ಪ್ರಧಾನಮಂತ್ರಿ, ದೊಡ್ಡಪ್ಪ ನೋಡಿದ್ರೆ ಮಾಜಿ ಮುಖ್ಯಮಂತ್ರಿ, ಅಪ್ಪ ನೋಡಿದ್ರೆ ಮಾಜಿ ಮಂತ್ರಿ, ಇವನು ನೋಡಿದ್ರೆ ಸಂಸದ, ಇವನ ತಮ್ಮ ನೋಡಿದ್ರೆ MLC, ಇವರಮ್ಮ ನೋಡಿದ್ರೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ. ಇವರದ್ದೇ ಕುಟುಂಬದ ಒಂದು ರಾಜಕಾರಣ ಅಂದ್ರೆ ಒಂದು ಪಕ್ಷ ಇದೆ. ಈ ರೀತಿಯಾದಂತಹ ತಪ್ಪನ್ನ ಮಾಡಬೇಕಾದ್ರೆ ಒಂದ್ಸಲಿ ತೊಡೆ ನಡುಗಬೇಕು. ಆ ರೀತಿಯಾಗಿ ಆಗತ್ತೆ, ಆ ರೀತಿಯಾಗಿ ಆಗಿದೆ. ಮತ್ತೆ ದುಡ್ಡಿಗೆ ಬೆಲೆನೇ ಇಲ್ಲ. ಹಾಸನವನ್ನು ಕೊಂಡ್ಕೋತೀನಿ ನಾನು ಅನ್ನುವಂತಹ ಅಹಂಕಾರದಿಂದ ತುಂಬಿರುವಂತಹ ವ್ಯಕ್ತಿ ಈ ತರದ ವ್ಯಕ್ತಿಗೇನೆ ಈ ತರಹದ ಶಿಕ್ಷೆ ಆಗಿದೆ ಅಂತ ಹೇಳಿದ್ರೆ, ನನಗೆ MP ಗೊತ್ತು, MLA ಗೊತ್ತು ಅಂತ ತಪ್ಪು ಮಾಡೋರು ಒಂದ್ಸಲಿ ಯೋಚನೆ ಮಾಡಬೇಕು. ಅವನ ತಾಯಿಗಿಂತ ಹೆಚ್ಚು ವಯಸ್ಸಾಗಿರುವಂತಹ ಮಹಿಳೆಯನ್ನ, ಅದು ಕೂಡ ಆ ಮಹಿಳೆ ಆ ವಿಡಿಯೋದಲ್ಲಿ ಹೇಳ್ತಾಳೆ, ನಿನ್ನನ್ನು ಸಾಕ್ ಬೆಳೆಸಿದಿನಪ್ಪ, ಎತ್ತಾಡ್ಸಿದಿನಪ್ಪ ಅಂತ ಹೇಳಿದ್ರು ಕೂಡ ಅವಳ ಜೊತೆಗೆ ಸೇರ್ಬೇಕು ಅನ್ನುವಂತಹ ಮನಸ್ಸು ಮಾಡ್ತಾನೆ, ಅದನ್ನ ವಿಡಿಯೋ ಮಾಡ್ತಾನೆ ಅಂತ ಹೇಳಿದ್ರೆ, ಯಾವುದೇ ರೀತಿಯಾದಂತಹ ವ್ಯಕ್ತಿ, ಪ್ರಭಾವಿ, ದುಡ್ಡು, ಇನ್ಫ್ಲೂಯೆನ್ಸು, ರಾಜಕಾರಣಿ ಯಾರಿಗೂ ಕೂಡ ಕಾನೂನಿಗಿಂತ ಮೇಲ್ಗಡೆ ಜಾಗ ಇರೋದಿಲ್ಲ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವಾರಿಧಿ ಯೂಟ್ಯೂಬ್ ಚಾನಲ್. ನಾನು ಶಶಾಂಕ ಹಿಂದೂ. ಈ ಹಿಂದಿನ ಅನೇಕ ವಿಡಿಯೋಗಳಲ್ಲಿ ದೇಶ ಧರ್ಮದ ಪರವಾದಂತಹ ಅನೇಕ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ನಾವು ಪ್ರೆಸೆಂಟ್ ಮಾಡಿದ್ದೀವಿ. ನೀವು ಕೂಡ ಅದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿದ್ದೀರಾ. ಆದರೆ ಈ ವಿಡಿಯೋದ ಟಾಪಿಕ್ ಏನು ಅಂತ ಹೇಳಿದ್ರೆ, ನಿನ್ನೆ ಮೊನ್ನೆಯ ಬೆಳವಣಿಗೆಯ ಕುರಿತು, ಅಂದ್ರೆ ಪ್ರಜ್ವಲ್ ರೇವಣ್ಣ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನವರ ಪ್ರಕರಣದ ತೀರ್ಪಿನ ಕುರಿತಾದಂತಹ ವಿಡಿಯೋ ಇದಾಗಿರುತ್ತೆ. 2 ದಿನದಿಂದ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಘಟನೆಗಳನ್ನ, ಬೆಳವಣಿಗೆಗಳನ್ನ ನಾವೆಲ್ಲರೂ ಕೂಡ ನೋಡಿರ್ತೀವಿ. ಅಂದ್ರೆ ಹಾಸನದ ಮಾಜಿ ಸಂಸದನಾದಂತಹ ಪ್ರಜ್ವಲ್ ರೇವಣ್ಣ ಅವರಿಗೆ ನಿನ್ನೆ ಅಂದ್ರೆ ಆಗಸ್ಟ್ 2ನೇ ತಾರೀಕು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇರ್ತಕ್ಕಂತಹ ಸಂತೋಷ್ ಗಜಾನನ ಭಟ್ ಅನ್ನುವಂತಹ ಜಡ್ಜ್ ಏನಿದ್ದಾರೆ ಅವರು ಪ್ರಜ್ವಲ್ ರೇವಣ್ಣನವರನ್ನ ಅಪರಾಧಿ ಅಂತ ಹೇಳಿ ಕನ್ಸಿಡರ್ ಮಾಡಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ಘೋಷಣೆ ಮಾಡಿದ್ದಾರೆ. ಮತ್ತೆ 11,50,000 ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಈ ಘಟನೆ ಎಲ್ಲಿಂದ ಆರಂಭ ಆಯಿತು, ಅದರ ಹಿನ್ನೆಲೆ ಏನು, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಈ ಪ್ರಕರಣ ಯಾವಾಗ ಬೆಳಕಿಗೆ ಬಂದಿದ್ದು ಅಂತ ಹೇಳಿದ್ರೆ, ನಮಗೆ ಗೊತ್ತಿರುವಂತಹದ್ದು ಕಳೆದ MP ಎಲೆಕ್ಷನ್ನಿನ ಲೋಕಸಭಾ ಚುನಾವಣೆಯ ಸಮಯದಲ್ಲಿ, ಅಂದ್ರೆ 2024 ಏಪ್ರಿಲ್ನ ಆಸುಪಾಸಿನಲ್ಲಿ ನಮಗೆಲ್ಲರಿಗೂ ಗೊತ್ತಾಯಿತು. ಆದ್ರೆ ಈ ಇಶ್ಯೂ ಎಲ್ಲ ಆರಂಭ ಆಗಿದ್ದು ಯಾವಾಗ ಅಂತ ಹೇಳಿದ್ರೆ, 2023 ಸೆಪ್ಟೆಂಬರ್ನ ಆಸುಪಾಸಿನಲ್ಲಿ ಪ್ರಜ್ವಲ್ ರೇವಣ್ಣ, ಆಗಿನ ಸಂಸದರಾಗಿರ್ತಕ್ಕಂತಹ ಪ್ರಜ್ವಲ್ ರೇವಣ್ಣ ಏನಿರ್ತಾರೆ ಅವರು ತನ್ನ ಜೊತೆಗೆ ಒಬ್ಬ ಡ್ರೈವರ್ ಅನ್ನು ಇಟ್ಕೊಂಡಿರ್ತಾರೆ. ಆ ಡ್ರೈವರ್ ಇವ್ರ ಜೊತೆಗೆ ತುಂಬಾ ಆತ್ಮೀಯವಾಗಿ ಇರುವಂತಹ ಸಮಯದಲ್ಲಿ ಇವರು ಖಾಸಗಿಯಾಗಿ ಇರ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನ ಏನು ಶೂಟ್ ಮಾಡಿರ್ತಾರೆ ಅದನ್ನೆಲ್ಲವನ್ನು ಕೂಡ ಆ ಡ್ರೈವರ್ನಿಗೆ ತೋರಿಸಿರ್ತಾರೆ. ಆ ಡ್ರೈವರ್ ಮತ್ತೆ ಇವರ ಮಧ್ಯೆ ಮುಂದೊಂದು ದಿನ ಭಿನ್ನಾಭಿಪ್ರಾಯ ಆರಂಭ ಆದಂತಹ ಸಮಯದಲ್ಲಿ ಆ ಡ್ರೈವರ್ ಒಮ್ಮೆ ಪ್ರಜ್ವಲ್ ರೇವಣ್ಣ ಕುಡಿದ ಮತ್ತಿನಲ್ಲಿರ್ತಕ್ಕಂತಹ ಸಮಯದಲ್ಲಿ ಅವರ ಮೊಬೈಲ್ನಲ್ಲಿರ್ತಕ್ಕಂತಹ ಎಲ್ಲ ಫೋಟೋ ಮತ್ತೆ ವಿಡಿಯೋಗಳನ್ನ ಅಧಿಕೃತ ದಾಖಲೆಯ ಪ್ರಕಾರವೇ 2700ಕ್ಕೂ ಹೆಚ್ಚು ಅಂತ ಹೇಳ್ತಾರೆ, ಅಷ್ಟು ವಿಡಿಯೋ ಮತ್ತು ಫೋಟೋಗಳನ್ನ ತನ್ನ ಮೊಬೈಲಿಗೆ ಅದನ್ನ ಕಳಿಸಿಕೊಂಡು ಮುಂದೆ ಒಂದೆರಡು ತಿಂಗಳುಗಳ ಕಾಲ ಅವರ ಮನೆಯ ಡ್ರೈವಿಂಗ್ ಕೆಲಸಕ್ಕೆ, ಕಾರಿನ ಡ್ರೈವಿಂಗ್ ಕೆಲಸಕ್ಕೆ ಅವರು ಹೋಗಿರೋದಿಲ್ಲ. ನಂತರ ಈ ಮನುಷ್ಯ ಬಂದು, ಅಂದ್ರೆ ಆ ಡ್ರೈವರ್ ಬಂದು ಬಿಜೆಪಿಯ ಮುಖಂಡರಾದಂತಹ ಒಬ್ಬರ ಬಳಿ ಆ ತನ್ನ ಬಳಿ ಇರ್ತಕ್ಕಂತಹ ಎಲ್ಲ ವಿಡಿಯೋ ಮತ್ತೆ ಫೋಟೋಗಳನ್ನ ಅವರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆ ವ್ಯಕ್ತಿ ಬಿಜೆಪಿ ಮುಖಂಡ ಅಷ್ಟೇ ಅಲ್ಲದೆ ಸ್ವತಃ ಆ ಮನುಷ್ಯ ಒಬ್ಬ ವಕೀಲನೂ ಕೂಡ ಆಗಿರ್ತಾನೆ. ತದನಂತರ ಜನವರಿಯ ಸಮಯಕ್ಕೆ ಆ ಬಿಜೆಪಿಯ ಮುಖಂಡ ಏನಿರ್ತಾನೆ ಅವನು ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಏನಂತ ಹೇಳಿದ್ರೆ, ಮುಂದಿನ ಲೋಕಸಭಾ ಟಿಕೆಟ್ ಅನ್ನ ಘೋಷಣೆ ಮಾಡಬೇಕಾದ್ರೆ ಹಾಸನದ ವಿಚಾರದಲ್ಲಿ ಒಂದಷ್ಟು ಗಮನ ಇರಲಿ, ಯಾಕಂದ್ರೆ ಹಾಸನದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿಸುವಂತಹ ಒಂದಷ್ಟು ವಿಡಿಯೋಗಳು, ಫೋಟೋಗಳು, ಇಶ್ಯೂಗಳಿದಾವೆ. ಒಂದು ವೇಳೆ ಖಾಸಗಿಯಾಗಿ ನನಗೆ ನಿಮ್ಮನ್ನ ಮೀಟ್ ಮಾಡುವಂತಹ ಅವಕಾಶವನ್ನ ಕೊಟ್ಟಿದ್ದೆ ಆದ್ರೆ ಅದನ್ನೆಲ್ಲವನ್ನು ಕೂಡ ನಾನು ನಿಮಗೆ ತಲುಪಿಸ್ತೀನಿ ಅನ್ನುವಂತಹ ವಿಚಾರವನ್ನ ಆ ಪತ್ರದಲ್ಲಿ ಉಲ್ಲೇಖ ಮಾಡಿರ್ತಾನೆ. ಆದ್ರೆ ಆ ಪತ್ರ ಎಲ್ಲ ಕಡೆ ವೈರಲ್ ಆದ್ರೂ ಕೂಡ ರಾಜ್ಯದಲ್ಲಿ ಈ ಮಟ್ಟಿಗಿನ ಸೀರಿಯಸ್ನೆಸ್ ಆಗ ಗೊತ್ತಾಗಿರ್ಲಿಲ್ಲ, ಬಂದಿರಲಿಲ್ಲ ಕೂಡ. ಮುಂದುವರೆದು ಈ ಮಾರ್ಚ್ನ ಆಸುಪಾಸಿನಲ್ಲಿ ರಾಜ್ಯದ ಬಿಜೆಪಿ ಒಳಗಾಗಿರಬಹುದು, ರಾಜ್ಯದ JDSನ ಮುಖಂಡರ ಮಧ್ಯೆ ಆಗಿರಬಹುದು, ಅವರುಗಳು ಕೂತು ಮೀಟಿಂಗ್ ಮಾಡುವಂತಹ ಸಮಯದಲ್ಲಿ ಈ ಚರ್ಚೆ ಮುನ್ನೆಲೆಗೆ ಬರ್ತಾ ಇರುತ್ತೆ. ತದನಂತರ ಯಾವಾಗ ಕುಮಾರಸ್ವಾಮಿ ಅವರು ತಮ್ಮ JDS 3 ಟಿಕೆಟ್ಗಳನ್ನ ಫೈನಲ್ ಮಾಡ್ಕೊಂಡ್ ಬರ್ಲಿಕ್ಕೆ ಅಂತ ಹೇಳಿ ಹೈಕಮಾಂಡ್ನ ಬಳಿ, ಬಿಜೆಪಿ ಹೈಕಮಾಂಡ್ನ ಬಳಿ ಡೆಲ್ಲಿಗೆ ಹೋದಂತಹ ಸಮಯದಲ್ಲಿ ಸ್ವತಃ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಡೋದು ಬೇಡ ಅನ್ಸತ್ತೆ ಅನ್ನುವಂತಹ ಮಾತನ್ನ ಹೇಳಿರ್ತಾರೆ. ಆದ್ರೆ ಕುಮಾರಸ್ವಾಮಿ ಅವರು ಇಲ್ಲ, ನಮ್ಮ ತಂದೆಯವರು ಅಂದ್ರೆ ದೇವೇಗೌಡರ ಮಹದಾಸೆ ಇದೆ, ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಅಪೇಕ್ಷೆಯನ್ನ ವ್ಯಕ್ತಪಡಿಸಿದಾಗ ದಾರಿ ಇಲ್ಲದೆ ಅವರಿಗೆ 3 ಸೀಟ್ ಹೇಗೂ ಕೊಡಲೇಬೇಕು ಅನ್ನುವಂತಹ ಒಪ್ಪಂದದ ಒಂದು ತೀರ್ಮಾನ ಆಗಿದ್ರಿಂದ ಅಮಿತ್ ಶಾ ಅವರು ಕೂಡ ಅವರಿಗೆ ಟಿಕೆಟ್ ಅನ್ನು ಫೈನಲ್ ಮಾಡ್ತಾರೆ. ಮುಂದೆ ರಾಜ್ಯದಲ್ಲಿ ಚುನಾವಣೆ ಯಾವ ಥರ ಇತ್ತು ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕದ ಚುನಾವಣೆ ಒಮ್ಮೆ, ದಕ್ಷಿಣ ಕರ್ನಾಟಕದ ಲೋಕಸಭಾ ಚುನಾವಣೆ ಒಮ್ಮೆ ಅಂತ ಇತ್ತು. ದಕ್ಷಿಣ ಕರ್ನಾಟಕದ ಲೋಕಸಭಾ ಚುನಾವಣೆ ಇದ್ದಿದ್ದು ಅದು ಏಪ್ರಿಲ್ 26ನೇ ತಾರೀಕು, ಉತ್ತರ ಕರ್ನಾಟಕದ್ದು ಮೇ 7ನೇ ತಾರೀಕಿತ್ತು. ನಮಗೆ ದಕ್ಷಿಣ ಕರ್ನಾಟಕಕ್ಕೆ ನಾವು ಸೇರೋದ್ರಾಗಿಂದ, ಅದೇ ಹಾಸನದ ವಿಧಾನಸಭಾ ಕ್ಷೇತ್ರ ದಕ್ಷಿಣ ಕರ್ನಾಟಕಕ್ಕೆ ಸೇರೋದ್ರಾಗೋದ್ರಿಂದ ಅದರ ಚುನಾವಣೆ ಏಪ್ರಿಲ್ 26ನೇ ತಾರೀಕಿತ್ತು. ಏಪ್ರಿಲ್ 24ನೇ ತಾರೀಕು ಏನಾಗುತ್ತೆ ಅಂತ ಹೇಳಿದ್ರೆ, ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ಲಿಕ್ಕೆ ಶುರುವಾಗುತ್ತೆ. ಎಲ್ಲ ಟೆಲಿಗ್ರಾಮ್ ಚಾನಲ್ ಆಗಿರ್ಬಹುದು, ವಾಟ್ಸ್ಆಪ್ ಅಲ್ಲಿ ಆಗಿರ್ಬಹುದು, ಫೇಸ್ಬುಕ್ಕಿನ ಪೇಜ್ಗಳಲ್ಲಿ, ಇನ್ಸ್ಟಾಗ್ರಾಮ್ನ ಪೇಜ್ಗಳಲ್ಲಿ ಇದೇ ವಿಡಿಯೋದ ಲಿಂಕ್ಗಳು, ವಿಡಿಯೋಗಳು ಓಡಾಡ್ಲಿಕ್ಕೆ ಆರಂಭ ಆಗುತ್ತೆ. ಅಷ್ಟೇ ಅಲ್ಲದೆ ಸುಮಾರು 11,000 ಪೆನ್ ಡ್ರೈವ್ಗಳಲ್ಲಿ ಈ ವಿಡಿಯೋನ ತುಂಬಿಸಿ ಅದನ್ನ ಹಾಸನದ ಬಸ್ ಸ್ಟ್ಯಾಂಡು, ಪಾರ್ಕು, ಸಾರ್ವಜನಿಕ ಪ್ರದೇಶಗಳು, ರೈಲ್ವೆ ಸ್ಟೇಷನ್ ಎಲ್ಲ ಕಡೆ ಎಸೆಯಲಾಗತ್ತೆ. ಅಲ್ಲಿ ಹೋಗಿ ಆ ಪೆನ್ ಡ್ರೈವ್ ಅನ್ನು ಚೆಕ್ ಮಾಡಿದ್ರೆ ಪ್ರಜ್ವಲ್ ರೇವಣ್ಣನವರ ಖಾಸಗಿ ವಿಡಿಯೋಗಳು ಅದರಲ್ಲಿ ಇರುತ್ತೆ. ಅದರಲ್ಲಿ ಅತ್ಯಾಚಾರ ಸದೃಶವಾದಂತಹ ವಿಡಿಯೋಗಳು ಇರುತ್ತೆ, ಅಥವಾ ಒಪ್ಪಿಗೆಯಿಂದ ಇಬ್ಬರೂ ಕೂಡ ಸೇರಿರುವಂತಹ ವಿಡಿಯೋಗಳು ಕೂಡ ಇರುತ್ತೆ. ಅಂದ್ರೆ ದಾಖಲೆಯ ಪ್ರಕಾರವೇ 2700ಕ್ಕೂ ಹೆಚ್ಚು ಫೋಟೋ ವಿಡಿಯೋಗಳು ಅಂತ ಹೇಳಿದೆ, 100ಕ್ಕೂ ಹೆಚ್ಚು ಮಹಿಳೆಯರೊಂದಿಗೆ ಇರುವಂತಹ ಖಾಸಗಿ ವಿಡಿಯೋಗಳು, ಫೋಟೋಗಳು, ವಿಡಿಯೋ ಕಾಲ್ನ ಸ್ಕ್ರೀನ್ಶಾಟ್ಗಳು, ವಿಡಿಯೋ ಕಾಲ್ನ ರೆಕಾರ್ಡಿಂಗ್ಗಳು ಆ ಪೆನ್ ಡ್ರೈವಲ್ಲಿ, ಆ ಫೈಲ್ಗಳಲ್ಲಿ ಎಲ್ಲ ಕಡೆ ಹರಿದಾಡುತ್ತೆ. ಏಪ್ರಿಲ್ 26ನೇ ತಾರೀಕು ಸ್ವತಃ ಆಗಿನ ಸಂಸದರಾದಂತಹ ಪ್ರಜ್ವಲ್ ರೇವಣ್ಣ ಅವರು ಬಂದು ಚುನಾವಣೆಯಲ್ಲಿ ಮತದಾನ ಮಾಡಿ ಆ ದಿನ ಸಂಜೆಯೇ ಅವರು ಜರ್ಮನಿಗೆ ಹೊರಟು ಬಿಡ್ತಾರೆ. ಅಲ್ಲಿಂದ 2 ದಿನ ಕಳೆದ ನಂತರ ಅಂದ್ರೆ ಏಪ್ರಿಲ್ 28ನೇ ತಾರೀಕಿನಂದು ಹೊಳೆ ನರಸೀಪುರದ ಸ್ಟೇಷನ್ನಲ್ಲಿ FIR ಆಗುತ್ತೆ. ತದನಂತರ 29ನೇ ತಾರೀಕಿನಂದು SIT ರಚನೆ ಆಗುತ್ತೆ. SIT ರಚನೆ ಆದಂತಹ ಸಮಯದಲ್ಲಿ 5 ಜನ ಮಹಿಳೆಯರು ಬಂದು SITಯ ಮುಂದೆ ಹಾಜರಾಗ್ತಾರೆ. ಮುಂದುವರೆದು 30ನೇ ತಾರೀಕು SIT ನೋಟಿಸನ್ನು ನೀಡುತ್ತೆ. ತದನಂತರ ಜರ್ಮನಿಯಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಮೇ 1ನೇ ತಾರೀಕು ನಾನು ಬರ್ತೀನಿ, ಆದರೆ ನನಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಹೇಳಿ ಒಂದು ಟ್ವೀಟ್ನ ಮುಖಾಂತರ SIT ಅವರನ್ನು ಸಂಪರ್ಕ ಮಾಡ್ತಾರೆ. ಮುಂದುವರೆದು ಮೇ 5ನೇ ತಾರೀಕು ತಾವೇ ಸ್ವತಃ ಒಂದು ವಿಡಿಯೋವನ್ನು ರೆಕಾರ್ಡ್ ಮಾಡಿ ಇದೆಲ್ಲದೂ ಕೂಡ ಫೇಕು, ನನ್ನನ್ನು ರಾಜಕೀಯವಾಗಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ನನ್ನನ್ನು ಮುಗಿಸೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂತಹ ಹೇಳಿಕೆಗಳನ್ನು ಕೊಟ್ಟು ನಾನು ಸದ್ಯದಲ್ಲೇ ಬರ್ತೀನಿ, ಇದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತೀನಿ ಅನ್ನುವಂತಹ ಮಾತನ್ನು ಹೇಳಿ ಆ ವಿಡಿಯೋ ಎಂಡ್ ಆಗಿರುತ್ತೆ. ತದನಂತರ ಮೇ 15ನೇ ತಾರೀಕು ಇನ್ನೇನು ಪ್ರಜ್ವಲ್ ರೇವಣ್ಣ ಬಂದೇ ಬಿಡ್ತಾರೆ ಅನ್ನುವಂತಹ ವಾತಾವರಣ ಸೃಷ್ಟಿಯಾಗುತ್ತೆ. ಆದರೂ ಕೂಡ ಪ್ರಜ್ವಲ್ ರೇವಣ್ಣ ಬರೋದೇ ಇಲ್ಲ. ತದನಂತರ ಮಾಡುವಂತಹ ಕೆಲಸ ಏನು ಅಂತ ಹೇಳಿದ್ರೆ, ದೇವೇಗೌಡರು ತನ್ನ ಮೊಮ್ಮಗನಿಗೆ ಎಚ್ಚರಿಕೆಯ ಪತ್ರವೊಂದನ್ನು ಬರೀತಾರೆ. ನಮ್ಮದು ಶಿಸ್ತಿನ ಪಕ್ಷ, ಶಿಸ್ತಿನ ಕುಟುಂಬ, ಹಾಗಾಗಿ ನೀನು ಈ ರೀತಿಯಾಗಿ ಮಾಡಬಾರದು, ದೇಶಕ್ಕೆ ವಾಪಸ್ ಬರದೇ ಹೋದ್ರೆ ಕಠಿಣ ರೀತಿಯಾದಂತಹ ಕ್ರಮವನ್ನು ಜರುಗಿಸಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಪತ್ರವನ್ನ ಬರೆದಂತಹ ಸಮಯದಲ್ಲಿ 21ನೇ ತಾರೀಕು ವಿದೇಶಾಂಗ ಸಚಿವಾಲಯವು ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ನೋಟಿಸನ್ನು ಹೊರಡಿಸುತ್ತೆ. ಫೈನಲಿ ಮೇ 31ನೇ ತಾರೀಕು ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ವಾಪಸ್ ಬರ್ತಾರೆ. ಮೇ 31ನೇ ತಾರೀಕು ಏರ್ಪೋರ್ಟ್ನಲ್ಲಿಯೇ SITಯ ತಂಡ ಏನಿರುತ್ತೆ, ಪೊಲೀಸರೇನಿರ್ತಾರೆ, ಅವರು ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಪ್ರಜ್ವಲ್ ರೇವಣ್ಣನವರನ್ನ ಬಂಧಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅಲ್ಲಿಂದ ಇಲ್ಲಿಯವರೆಗೆ ಅಂದ್ರೆ 2024 ಮೇ 31ನೇ ತಾರೀಕು ಅವರನ್ನ ಬಂಧಿಸಿದಾಗಲಿಂದ ಇಲ್ಲಿಯವರೆಗೆ ಅಂದ್ರೆ 2025 ಆಗಸ್ಟ್ ತಿಂಗಳವರೆಗೆ ವಿಚಾರಣೆಗಳು ನಡೆದಿದ್ದಾವೆ. ಅಂದ್ರೆ 14 ತಿಂಗಳ ವಿಚಾರಣೆಗಳು ನಡೆದಿದ್ದಾವೆ. ಅವರ ಕೇಸ್ ಏನಿದೆ ಅದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಹೋಗುತ್ತೆ. ಯಾಕಂತ ಹೇಳಿದ್ರೆ ರಿಸಲ್ಟ್ ಬರುವವರೆಗೂ ಕೂಡ ಈ ಮನುಷ್ಯ MP ಆಗೇ ಇರ್ತಾನೆ. ಹಾಗಾಗಿ FIR register ಆದಂತಹ ಸಮಯದಲ್ಲಿ ಈ ಮನುಷ್ಯ ಸಂಸದನಾಗಿದ್ದ ಅನ್ನೋ ಕಾರಣಕ್ಕೋಸ್ಕರ ಇವನ ಕೇಸನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ತಲುಪಿಸುವಂತಹ ಕೆಲಸ ಆಗತ್ತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಎಲ್ಲ ರೀತಿಯಾದಂತಹ ವಿಟ್ನೆಸ್ಗಳನ್ನ ಮಾತಾಡಿಸಿ ಆದ್ಮೇಲೆ, ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಿ ಆದ್ಮೇಲೆ, ನಿನ್ನೆ ಅಲ್ಲ ಮೊನ್ನೆ ಅಂದ್ರೆ ಆಗಸ್ಟ್ 1ನೇ ತಾರೀಕು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಒಂದು ತೀರ್ಪು ಬರುತ್ತೆ, ಪ್ರಜ್ವಲ್ ರೇವಣ್ಣ ದೋಷಿ ಅಂದ್ರೆ ಅಪರಾಧಿ ಅಂತ ಹೇಳಿ. ಅಂದ್ರೆ 4 FIRಗಳಾಗಿತ್ತು, ಅಂದ್ರೆ 4 ಕಂಪ್ಲೇಂಟ್ಗಳಿತ್ತು. ಅದರ ಮೊದಲನೆಯ ಕಂಪ್ಲೇಂಟ್ನ ತೀರ್ಪು ಮಾತ್ರ ನಿನ್ನೆ ಬಂದಿರುವಂತಹದ್ದು, ಮೊನ್ನೆ ಬಂದಿರುವಂತಹದ್ದು. ನಿನ್ನೆ ಅವರಿಗೆ ಶಿಕ್ಷೆ ಘೋಷಣೆಯಾಗಿದೆ. ಮೊದಲನೆಯ ಕಂಪ್ಲೇಂಟ್ ಯಾವುದು ಅಂತ ಹೇಳಿದ್ರೆ, 47 ವರ್ಷದ ಒಂದು ಹೆಂಗಸಿನ ಮೇಲೆ, ಮನೆ ಕೆಲಸದಾಕೆಯ ಹೆಂಗಸಿನ ಮೇಲೆ ಅತ್ಯಾಚಾರವನ್ನ ಎಸಗಿರುವಂತಹದ್ದು, ಮತ್ತೆ ಆ ಖಾಸಗಿ ವಿಡಿಯೋವನ್ನ ವಿಡಿಯೋ ಮಾಡಿರೋದಲ್ಲದೆ ಅದನ್ನ ವೈರಲ್ ಮಾಡಿರುವಂತಹದ್ದು ಅನ್ನುವಂತಹ ಆರೋಪ ಅದರಲ್ಲಿತ್ತು. ಮತ್ತೆ ಮುಂದುವರೆದು ನಿನ್ನೆ ಅದಕ್ಕೆ ಘೋಷಣೆ ಆಗಿದೆ, 11.5 ಲಕ್ಷ ರೂಪಾಯಿಗಳನ್ನ ಆ ಹೆಂಗಸಿಗೆ ಪರಿಹಾರದ ರೂಪದಲ್ಲಿ ಕೊಡಬೇಕು. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಬೆಳವಣಿಗೆಗಳಾಗಿ ವಿಡಿಯೋ ವೈರಲ್ ಆದ್ಮೇಲೆ ಆಕೆ ಇನ್ಯಾವತ್ತೂ ಕೂಡ ಬೇರೆಲ್ಲೂ ಕೂಡ ತಲೆ ಎತ್ತಿ ಕೆಲಸಕ್ಕೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆಕೆಗೆ ಜೀವನ ಪೂರ್ತಿ ಕೆಲಸ ಮಾಡದೇ ಇದ್ರೂ ಕೂಡ ಆಕೆ ಜೀವನವನ್ನ ಸಾಗಿಸುವಂತಹ ಹಣವನ್ನ ಕೊಡಬೇಕು ಅನ್ನುವಂತಹ ಅಪೇಕ್ಷೆ ಅದು ಗವರ್ನಮೆಂಟಿನ ಪರವಾಗಿ ಇದ್ದಂತಹ ಲಾಯರ್ದಾಗಿತ್ತು. ಹಾಗಾಗಿ ಜಡ್ಜ್ ಕೂಡ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು 11.5 ಲಕ್ಷ ರೂಪಾಯಿಯನ್ನ ಆಕೆಗೆ ಕೊಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಜೀವಾವಧಿ ಶಿಕ್ಷೆ, ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರೆ 14 ವರ್ಷಗಳ ಕಾಲ ಶಿಕ್ಷೆ ಅಲ್ಲ, ಜೀವನ ಪರ್ಯಂತ ಆ ಮನುಷ್ಯ ಇನ್ನ ಕೊನೆಯ ಉಸಿರು ಇರುವ ತನಕವೂ ಕೂಡ ಅವನು 4 ಗೋಡೆಯ ಮಧ್ಯೆ ಕಂಬಿ ಎಣಿಸ್ತಾನೆ, ಜೀವನ ಪೂರ್ತಿ ಜೈಲಿನಲ್ಲಿ ಇರಬೇಕಾದಂತಹ ಶಿಕ್ಷೆಯನ್ನ ಘೋಷಣೆ ಮಾಡಿದ್ದಾರೆ. ಈ ಘೋಷಣೆ ಆದಮೇಲೆ, ಅಂದ್ರೆ ಈ ಶಿಕ್ಷೆ ಪ್ರಕಟ ಆದ್ಮೇಲೆ ಜನಸಾಮಾನ್ಯರಲ್ಲಿ, ದುಡ್ಡಿಲ್ದೇ ಇರೋರ ಹತ್ರ ಅಥವಾ ರಾಜಕೀಯ ಬಲ ಇಲ್ಲದೆ ಇರೋರ ಹತ್ರ, ನಿರ್ಗತಿಕರಿಗೆ ಅವರಿಗೆಲ್ಲ ಒಂದು ಕಾನೂನಿನ ಮೇಲೆ ನಂಬಿಕೆ, ವಿಶ್ವಾಸ ಬಂದಿದೆ. ಹೇಗೆ ಅಂತ ಹೇಳಿದ್ರೆ, ನನಗೆ MP ಗೊತ್ತು, ನನಗೆ MLA ಗೊತ್ತು, ನನ್ನ ಹತ್ರ ದುಡ್ಡಿದೆ, ಕಾನೂನನ್ನು ಕೊಟ್ಕೋತೀನಿ, ನಾನು ಏನು ಮಾಡಿದ್ರು ನಡೆಯುತ್ತೆ ಅನ್ನುವಂಥವರಿಗೂ ಕೂಡ ಕಾನೂನು ಶಿಕ್ಷೆ ಕೊಡುತ್ತೆ ಅನ್ನುವಂತಹದ್ದು ಈ ಶಿಕ್ಷೆಯ ಮುಖಾಂತರ ಜನರಿಗೆ ಅನ್ನಿಸಿರುವಂತಹದ್ದು. ಯಾವುದಕ್ಕೆ ಆಶ್ಚರ್ಯ ಪಡಬೇಕು? ಈ ಮನುಷ್ಯನಿಗಿಂತ ದುಡ್ಡಿಟ್ಟಿರೋರು ಬೇಕಿತ್ತಾ ಅಥವಾ ಈ ಮನುಷ್ಯನಿಗಿಂತ ಇನ್ಫ್ಲೂಯೆನ್ಸ್ ಇರೋರು ಬೇಕಿತ್ತಾ? ತಾತ ನೋಡಿದ್ರೆ ಮಾಜಿ ಪ್ರಧಾನಮಂತ್ರಿ, ಪ್ರೆಸೆಂಟ್ ರಾಜ್ಯಸಭಾ ಸದಸ್ಯರು, ದೊಡ್ಡಪ್ಪ ನೋಡಿದ್ರೆ ಮಾಜಿ ಮುಖ್ಯಮಂತ್ರಿ, ಪ್ರೆಸೆಂಟ್ ಸಂಸದರು ಕಂ ಕೇಂದ್ರದ ಸಚಿವರು.
ಅಪ್ಪ ನೋಡಿದ್ರೆ ಮಾಜಿ ಮಂತ್ರಿ, ಇವನು ನೋಡಿದ್ರೆ ಸಂಸದ, ಇವನ ತಮ್ಮ ನೋಡಿದ್ರೆ MLC, ಇವರಮ್ಮ ನೋಡಿದ್ರೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಕಮ್ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ. ಇದಕ್ಕಿನ್ನ ಮತ್ತೆ ಇಷ್ಟೆಲ್ಲದರ ಹೊರತಾಗಿ ಇವರದ್ದೇ ಕುಟುಂಬದ ಒಂದು ರಾಜಕಾರಣ ಅಂದ್ರೆ ಒಂದು ಪಕ್ಷ ಇದೆ. ಇಷ್ಟೆಲ್ಲ ಇರುವಂತಹ ವ್ಯಕ್ತಿ ಮತ್ತೆ ದುಡ್ಡಿಗೆ ಬೆಲೆನೇ ಇಲ್ಲ, ಹಾಸನವನ್ನು ಕೊಂಡ್ಕೋತೀನಿ ನಾನು ಅನ್ನುವಂತಹ ಅಹಂಕಾರದಿಂದ ತುಂಬಿರುವಂತಹ ವ್ಯಕ್ತಿ ಇವ. ಸೊ ಈ ಥರದ ವ್ಯಕ್ತಿಗೇನೆ ಈ ತರಹದ ಶಿಕ್ಷೆ ಆಗಿದೆ ಅಂತ ಹೇಳಿದ್ರೆ, ನನಗೆ MP ಗೊತ್ತು, MLA ಗೊತ್ತು ಅಂತ ತಪ್ಪು ಮಾಡೋರು ಒಂದ್ಸಲಿ ಯೋಚನೆ ಮಾಡಬೇಕು. MPನೂ MLAನೂ ಕೂಡ ಕಾನೂನು ಬಿಡಲ್ಲ, ಇನ್ನು ಗೊತ್ತಿರೋರು ಏನು ಮಾಡ್ಬೋದು ಅಂತೇಳಿ ನೀವೇ ಯೋಚನೆ ಮಾಡಿ. ಮತ್ತೆ ಅವನು ಮಾಡಿರುವಂತಹದ್ದು ಕೂಡ ಸಣ್ಣ ಪುಟ್ಟ ಅಪರಾಧನೇನ್ರಿ. ಅವನ ತಾಯಿಗಿಂತ ಹೆಚ್ಚು ವಯಸ್ಸಾಗಿರುವಂತಹ ಮಹಿಳೆಯನ್ನ, ಅದು ಕೂಡ ಆ ಮಹಿಳೆ ಆ ವಿಡಿಯೋದಲ್ಲಿ ಹೇಳ್ತಾಳೆ, ನಿನ್ನನ್ನು ಸಾಕು ಬೆಳೆಸಿದ್ದೀನಪ್ಪ, ಎತ್ತಾಡ್ಸಿದ್ದೀನಪ್ಪ ಅಂತ ಹೇಳಿದ್ರು ಕೂಡ ಅವಳ ಜೊತೆಗೆ ಸೇರಬೇಕು ಅನ್ನುವಂಥ ಮನಸ್ಸು ಮಾಡ್ತಾನೆ, ಅದನ್ನು ವಿಡಿಯೋ ಮಾಡ್ತಾನೆ ಅಂತ ಹೇಳಿದ್ರೆ ಅವನಂಥ ಕಾಮುಕ, ಅವನಂಥ ಕೆಟ್ಟ ಮನುಷ್ಯ ಈ ಪ್ರಪಂಚದಲ್ಲಿ ಇನ್ನೊಬ್ಬ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದರಿಂದ ಕೊಟ್ಟಿರುವಂಥ ಮೆಸೇಜ್ ಏನಂತ ಹೇಳಿದ್ರೆ, ಈ ರೀತಿಯಾದಂಥ ತಪ್ಪನ್ನ ಮಾಡಬೇಕಾದ್ರೆ ಒಂದ್ಸಲಿ ತೊಡೆ ನಡುಗಬೇಕು. ಆ ರೀತಿಯಾಗಿ ಆಗತ್ತೆ, ಆ ರೀತಿಯಾಗಿ ಆಗಿದೆ. ಸೊ ಯಾವುದೇ ರೀತಿಯಾದಂಥ ವ್ಯಕ್ತಿ, ಪ್ರಭಾವಿ, ದುಡ್ಡು, ಇನ್ಫ್ಲೂಯೆನ್ಸು, ರಾಜಕಾರಣಿ ಯಾರಿಗೂ ಕೂಡ ಕಾನೂನಿಗಿಂತ ಮೇಲ್ಗಡೆ ಜಾಗ ಇರೋದಿಲ್ಲ. ಕಾನೂನಿನ ಕೆಳಗಡೆ ಎಲ್ಲರೂ ಕೂಡ ಸಮಾನರು ಅನ್ನುವಂಥ ಮನೋಭಾವನೆ ಈ ತೀರ್ಪಿನಿಂದ ನಮಗೆ ಸಿಕ್ಕಿರುವಂಥ ಒಂದು ಸಂದೇಶ. ನಮ್ಮ ಕಾನೂನಿನ ಮೇಲೆ ಇನ್ನಷ್ಟು ನಂಬಿಕೆ ಹೆಚ್ಚಾಗಿದೆ. ಅನೇಕ ರೀತಿಯಾದಂತಹ ಕೇಸುಗಳು ತುಂಬ ವರ್ಷಗಳಿಂದ ಸಾಲ್ವಾಗದೇ ಇದ್ದಾಗ ನಮಗನ್ಸುತ್ತೆ ಇದೇನು ಸಾಲ್ವ್ ಆಗುತ್ತೋ ಇಲ್ವೋ ಅಂತ. ರಾಜ್ಯದಲ್ಲೂ 2-3 ಪ್ರಕರಣಗಳು ಆ ರೀತಿಯಾಗಿ ನಮ್ಮ ಕಣ್ಮುಂದೆ ಕಾಣಿಸುವಂತಹ ರೀತಿಯಲ್ಲಿ ಇವಾಗ ಇದಾವೆ. ಸೊ ಅದು ಕೂಡ ಒಂದಲ್ಲ ಒಂದು ದಿನ ಸಾಲ್ವ್ ಆಗೇ ಆಗುತ್ತೆ. ಅಲ್ಲಿವರೆಗೂ ಕಾಯೋಣ. ಭಾರತದ ಕಾನೂನಿನ ಮೇಲೆ ನಮ್ಮ ನಂಬಿಕೆ ಇರಲಿ, ಸಂವಿಧಾನದ ಮೇಲೆ ನಮ್ಮ ನಂಬಿಕೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ, ಮತ್ತು ಇದೇ ರೀತಿಯಾದಂತಹ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.